ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿ, ಈ ದಿನ ಮಧುರವಾದ ಸಮಯ ನಿನ್ನ ಬಾಳಿಗೆ. ಈ ದಿನ ಆಶೀರ್ವಾದಕರವಾದಂತಹ ಸಮಯ ನಿನ್ನ ಜೀವನಕ್ಕೆ. ಯೋವೇಲನ ಗ್ರಂಥದಲ್ಲಿ ದೇವರು ಹೇಳುತ್ತಾರೆ, ಈ ದಿನ ಮೊದಲುಗೊಂಡು ನಾನು ನಿನ್ನನ್ನು ಆಶೀರ್ವದಿಸುವೆನೆಂಬುದಾಗಿ. ಈ ದಿನ ಮೊದಲುಗೊಂಡು, ಈ ದಿನ ಮೊದಲುಗೊಂಡು, ಇಂದಿನಿಂದ, ಈ ಕ್ಷಣದಿಂದ ನಾನು ನಿನ್ನನ್ನು ಆಶೀರ್ವದಿಸುವೆನೆಂಬುದಾಗಿ ದೇವರು ವಾಗ್ದಾನ ಮಾಡಿದ್ದಾರೆ. ಪ್ರಿಯ, ಇದು ಪ್ರವಾದಿಯ ಮಾತಲ್ಲ, ದೇವರ ಮಾತು. ಯಾರಿಗೆ ಈ ಆಶೀರ್ವಾದ? ಈ ದಿನ ಮೊದಲುಗೊಂಡು ಯಾರಿಗೆ? ದೇವರ ಮಗನಾಗಿ ಮಗಳಾಗಿ ಬಾಳುವವರಿಗೆ, ಪಶ್ಚಾತ್ತಾಪದ ಜೀವಿತದಲ್ಲಿ ಪರಿವರ್ತನೆಯಲ್ಲಿ ಬಾಳುವವರಿಗೆ, ತನ್ನನ್ನೇ ತಗ್ಗಿಸಿಕೊಂಡು ಪರರಿಗೆ ಸೇವಕನಾಗಿ ಬಾಳುವವರಿಗೆ, ಪರರ ಮೇಲೆ ಕರುಣೆ ತೋರಿ, ದಯೆ ತೋರಿ, ಪ್ರತಿಯೊಬ್ಬರನ್ನು ಪ್ರೀತಿಸುತ್ತಾ, ಪ್ರತಿಯೊಬ್ಬರನ್ನು ಕ್ಷಮಿಸುತ್ತಾ, ತನ್ನನ್ನೇ ಬಲಿಯಾಗಿ ಸಮರ್ಪಿಸುವವರಿಗಾಗಿ ಈ ದಿನ ಮೊದಲುಗೊಂಡು ನಾನು ನಿನ್ನನ್ನು ಆಶೀರ್ವದಿಸುತ್ತೇನೆ. ಹೌದು ಪ್ರಿಯರೇ, ವಾಕ್ಯದ ಸತ್ಯಗಳನ್ನು ನಾವು ಅರಿಯಬೇಕು. ಈ ಚಿಂತನೆ ನಿಮ್ಮ ಜೀವಿತದಲ್ಲಿ ಬೇರೂರಬೇಕು. ಈ ದಿನದ ಚಿಂತನೆ ಬೇರೂರಬೇಕು. ಕೇವಲ ನನ್ನ ಪ್ರಾರ್ಥನೆ, ಸಂಸ್ಕಾರ, ಕಲಾಚಾರಗಳ, ವಾಡಿಕೆಗಳ ಪ್ರಾರ್ಥನೆಯಿಂದ ಅಲ್ಲ. ನಾವು ಅರಿಯಬೇಕು, ಸತ್ಯವನ್ನ ತಿಳಿಯಬೇಕು. ಕೇಳುವವನ ಕಿವಿಗಳು ತೆರೆಯಲ್ಪಡಬೇಕು. ಉದ್ದುದ್ದ ಪ್ರಾರ್ಥನೆಗಳು ದೇವರಿಗೆ ಮೆಚ್ಚುಗೆ ಆದುದಲ್ಲ, ಅಥವಾ ಬೂಟಾಟಿಕೆಯ ಪ್ರಾರ್ಥನೆಗಳು ದೇವರಿಗೆ ಮೆಚ್ಚುಗೆ ಆದುದಲ್ಲ. ಪ್ರಾರ್ಥನಾ ಕೂಟಗಳಲ್ಲಿ ಸ್ಥಾನಮಾನಗಳನ್ನು ಅಲಂಕರಿಸಿಕೊಳ್ಳುವುದಕ್ಕಾಗಿ ಅಲ್ಲ. ನನ್ನನ್ನು ಪರಿವರ್ತಿಸಿಕೊಳ್ಳುವುದರ ಮೂಲಕವಾಗಿ ಮಾತ್ರವೇ ಈ ದಿನ ಮೊದಲುಗೊಂಡು ನಾನು ನಿನ್ನನ್ನು ಆಶೀರ್ವದಿಸುವೆನೆಂಬುದಾಗಿ ದೇವರು ಹೇಳಿರುವಂಥದ್ದು. ಚಿಂತಿಸು ನನ್ನ ಸಹೋದರ ಸಹೋದರಿ, ನಾವೆಲ್ಲರೂ ಪಾಪದ ಹೊರೆಯನ್ನು ಹೊತ್ತಿದ್ದೇವೆ. ನಮ್ಮೆಲ್ಲರಲ್ಲಿಯೂ ಪಾಪದ ಹೊರೆ ಇದೆ, ಅದು ತುಂಬಾ ಭಾರವಾಗಿದೆ. ಅದನ್ನು ಪರಿಹರಿಸಲು ನಮ್ಮ ಮುಂದೆ ಇರುವುದು ಒಬ್ಬರೇ ಒಬ್ಬ ವ್ಯಕ್ತಿ, ಆ ಮೂರು ಮೊಳೆಗಳಲ್ಲಿ ಶಿಲುಬೆಯಲ್ಲಿ ನೇತಾಡುತ್ತಿರುವಂತಹ ಪ್ರಭು ಯೇಸು. ಅವನು ಮಾತ್ರವೇ ನಮ್ಮ ಪಾಪದ ಭಾರವನ್ನ ಹೊತ್ತುಕೊಂಡು ತನ್ನ ನೊಗವನ್ನು ನಮ್ಮ ಮೇಲಿರಿಸಲು ಸಾಧ್ಯ. ನನ್ನ ನೊಗ ಹಗುರ ಎಂಬುದಾಗಿ ಪ್ರಭು ಯೇಸು ಹೇಳುತ್ತಾರೆ. ಹೌದು ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ಈ ದಿನ ಚಿಂತಿಸುತ್ತಾ ಇರುವೆ ನೀನು. ಈ ಚಿಂತನೆ ನಿನಗೆ ಅತ್ಯಮೂಲ್ಯವಾದದ್ದು.
ನಿನ್ನ ಪಾಪದ ಭಾರ ಹೊರೆಗಳು ನಿನ್ನನ್ನು ನನ್ನನ್ನು ಎಷ್ಟರ ಮಟ್ಟಿಗೆ ತಗ್ಗಿಸಬೇಕು ಅಷ್ಟರ ಮಟ್ಟಿಗೆ ತಗ್ಗಿಸಿಬಿಟ್ಟಿದೆ. ಈ ಪಾಪದ ಭಾರಗಳು, ಪಾಪದ ಚಿಂತೆಗಳು ನಮ್ಮನ್ನು ಬೇಟೆಯಾಡುತ್ತಾ ಇವೆ. ಆದ್ದರಿಂದ ನಮಗೆ ಸಮಾಧಾನವಿಲ್ಲ, ಸಂತೋಷವಿಲ್ಲ. ನಮ್ಮಲ್ಲಿರುವಂತಹ ಕೆಟ್ಟ ಚಿಂತನೆಗಳು, ಕೆಟ್ಟ ಆಲೋಚನೆಗಳು ನಮ್ಮನ್ನು ಬೇಟೆಯಾಡುತ್ತಾ ಇದ್ದಾವೆ. ಆದ್ದರಿಂದ ನಮಗೆ ಸಮಾಧಾನವಿಲ್ಲ, ಸಂತೋಷವಿಲ್ಲ. ನಮ್ಮ ಜೀವಿತದಲ್ಲಿ ನಾವೇ ನಮಗೆ ಶತ್ರುವಾಗಿದ್ದೇವೆ. ನಮ್ಮ ಜೀವಿತದಲ್ಲಿ ನಮಗೆ ನಾವೇ ಶತ್ರುವಾಗಿದ್ದೇವೆ. ನಮ್ಮ ಸ್ವಭಾವಗಳೇ ಶತ್ರುವಾಗಿದೆ. ಆದರೆ ದೇವರ ಮುಂದೆ ಕುಳಿತುಕೊಂಡು ದಯೆ ತೋರು, ಕರುಣೆ ತೋರು ಎಂಬುದಾಗಿ ಪ್ರಾರ್ಥಿಸುತ್ತೇವೆ. ಇಲ್ಲ ನನ್ನ ಸಹೋದರನೇ, ಸಹೋದರಿಯೇ, ನನ್ನ ಪಾಪದ ಹೊರೆಗಳು ಹೆಚ್ಚುವಾಗ ನನ್ನ ಪ್ರಾರ್ಥನೆ ದೇವರಿಗೆ ಕೇಳಲ್ಪಡುವುದಿಲ್ಲ. ಯಾವ ವಿಧದಲ್ಲಿಯೂ ನಿನಗೆ ಸ್ವರ್ಗೀಯ ಸಮಾಧಾನವನ್ನು, ಸಂತೋಷವನ್ನು ಅನುಭವಿಸಲು ಸಾಧ್ಯವಿಲ್ಲ. ಈ ಪ್ರಪಂಚದಲ್ಲಿ ನಿನಗೆ ಬೇಕಾದವರೊಡನೆ ನೀನು ನಿನ್ನನ್ನು, ನಿನ್ನೊಳಗಿರುವುದನ್ನು ಹಂಚಿಕೊಂಡು ನಿನ್ನನ್ನು ಹೆಚ್ಚಿಸಿಕೊಳ್ಳುವ ಮಾತುಗಳನ್ನು ಆಡಬಹುದು. ಅದರಿಂದ ಏನೂ ಪ್ರಯೋಜನವಿಲ್ಲ. ನನ್ನ ಮತ್ತು ನಿನ್ನ ಪಾಪದ ಆ ಹೊರೆಯನ್ನ ದೇವರ ಮುಂದೆ ಇಳಿಸಿಕೊಳ್ಳುವಾಗ, ನನ್ನನ್ನು ಪರಿವರ್ತಿಸಿಕೊಳ್ಳುವಾಗ, ನಾನು ನೂತನ ಮನುಷ್ಯನಾಗಿ ಮನುಷ್ಯಳಾಗಿ ಬಾಳುವಾಗ ಆ ದೇವರು ನಮ್ಮನ್ನು ಅನುಗ್ರಹಿಸುವರು. ಈ ದಿನ ಮೊದಲುಗೊಂಡು ನಮ್ಮನ್ನು ಆಶೀರ್ವದಿಸುವರು. ಈ ಚಿಂತನೆ, ಈ ದಿನದ ಈ ಚಿಂತನೆ ನಿನ್ನ ಜೀವಿತದಲ್ಲಿ ಮುದ್ರೆ ಒತ್ತಲ್ಪಟ್ಟಿದ್ದೆ ಆದರೆ ನಿನ್ನ ಜೀವನದಲ್ಲಿ ಪ್ರತಿ ದಿನವೂ ಪ್ರತಿ ಕ್ಷಣವೂ ನಿನ್ನ ಆಶೀರ್ವಾದವನ್ನು ಹೊಂದುವೆ ನನ್ನ ಸಹೋದರ ಸಹೋದರಿ. ಅದಕ್ಕೆ ಕೀರ್ತನೆಗಾರ ಹೇಳುತ್ತಾನೆ 65ನೇ ಅಧ್ಯಾಯ 3ನೇ ವಚನದಲ್ಲಿ, ಪಾಪದ ಹೊರೆ ಹೊತ್ತವರು ನಾವಯ್ಯ, ಅವುಗಳ ಪರಿಹಾರಕನು ನೀನಯ್ಯ. ಪಾಪದ ಹೊರೆ ಹೊತ್ತವನು ನಾವಯ್ಯ, ಅದರ ಪರಿಹಾರಕನು ನೀನಯ್ಯ. ಅದಕ್ಕಾಗಿಯೇ ಅವರು ನಮಗಾಗಿ ಸತ್ತರು, ಅದಕ್ಕಾಗಿಯೇ ಅವರು ಜಜ್ಜಡಿಸಲ್ಪಟ್ಟರು, ಅದಕ್ಕಾಗಿಯೇ ಅವರು ರಕ್ತ ಸುರಿಸಿದರು, ಬೆತ್ತಲೆಯಾದರು. ಪಾಪದ ಬೆತ್ತಲೆ ಇರುವ ನನ್ನನ್ನು ಆ ಬೆತ್ತಲೆಯಿಂದ ಮುಚ್ಚಲ್ಪಡುವುದಕ್ಕಾಗಿ ಪ್ರಭು ಯೇಸು ನಮಗಾಗಿ ಬೆತ್ತಲೆಯಾದರು. ಅಂದು ಪಾಪದ ನಿಮಿತ್ತವಾಗಿ ಆದಾಮ ಮತ್ತು ಅವ್ವಳ ಬೆತ್ತಲೆಯಾದರು. ಇಂದು ನಾನು ಮತ್ತು ನೀವು ಪಾಪದಲ್ಲಿ ಬೆತ್ತಲೆಯಾಗಿದ್ದೇವೆ. ಆದರೆ ಆ ಪಾಪದ ಬೆತ್ತಲೆ ಹೋಗಲಾಡಿಸುವುದಕ್ಕಾಗಿ ನಿನ್ನ ರಕ್ಷಕರಾದ ಪ್ರಭು ಯೇಸು ಶಿಲುಬೆಯಲ್ಲಿ ಬೆತ್ತಲೆಯಾದರು. ಓ ನನ್ನ ಸಹೋದರ ಸಹೋದರಿ, ಕೀರ್ತನೆಗಾರನ ಆ ನುಡಿಯ ಪ್ರಾರ್ಥನೆ ನಿನ್ನ ಪ್ರಾರ್ಥನೆಯಾಗಲಿ. ಪಾಪದ ಹೊರೆ ಹೊತ್ತವರು ನಾವಯ್ಯ, ಅವುಗಳ ಪರಿಹಾರಕನು ನೀನಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆಗಳು 65ನೇ ಅಧ್ಯಾಯ ವಾಕ್ಯ 3. ಪಾಪದ ಹೊರೆ ಹೊತ್ತವನು ನಾನಯ್ಯ, ಅವುಗಳ ಪರಿಹಾರಕನು ನೀನಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 65 ಪಾಪದ ಹೊರೆ ಹೊತ್ತವರು ನಾವಯ್ಯ, ಅವುಗಳ ಪರಿಹಾರಕನು ನೀನಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 65ನೇ ಅಧ್ಯಾಯ 3ನೇ ವಾಕ್ಯ. ಪಾಪದ ಹೊರೆ ಹೊತ್ತವರು ನಾವಯ್ಯ, ಅವುಗಳ ಪರಿಹಾರಕನು ನೀನಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 65ನೇ ಅಧ್ಯಾಯ
3ನೇ ವಾಕ್ಯ. ಪಾಪದ ಹೊರೆ ಹೊತ್ತವರು ನಾವಯ್ಯ, ಅವುಗಳ ಪರಿಹಾರಕನು ನೀವಯ್ಯ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 65 ವಾಕ್ಯ 3. ಪಾಪದ ಹೊರೆ ಹೊತ್ತಿರುವವರು ನಾವಯ್ಯ, ಅವುಗಳ ಪರಿಹಾರಕನು ನೀನಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 65 ಮೂರನೇ ವಾಕ್ಯ. ಪಾಪದ ಹೊರೆ ಹೊತ್ತವರು ನಾವಯ್ಯ, ಅವುಗಳ ಪರಿಹಾರಕನು ನೀನಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಅರವತ್ತೈದು ವಾಕ್ಯ 3. ಪಾಪದ ಹೊರೆ ಹೊತ್ತವರು ನಾವಯ್ಯ, ಅವುಗಳ ಪರಿಹಾರಕನು ನೀನಯ್ಯ. ದೇವರ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ್ಪ ತಂದೆಯೇ, ಓ ಜೀವಂತ ದೇವರೇ, ಓ ಸರ್ವ ಸಕಲ ಸೃಷ್ಟಿಗಳ ಒಡೆಯರೇ, ಈ ಬೆಳಗಿನ ಸುಪ್ರಭಾತದಲ್ಲಿ ನಿಮ್ಮ ಮುಂದೆ ನಿಮ್ಮ ದಾಸರಾದ ನಾವು ಕುಳಿತಿದ್ದೇವೆ ರಾಜ. ಈಗೂ ಪ್ರಾರ್ಥಿಸುತ್ತಿರುವ ಮಕ್ಕಳನ್ನ, ಈ ಚಿಂತನೆಯಲ್ಲಿ ಒಂದಾಗುತ್ತಿರುವಂತಹ ಮಕ್ಕಳನ್ನ ನೀನು ಅರಿತಿರುವೆಯಯ್ಯ ಸ್ವಾಮಿ. ಕರುಣಿಸಿರಿ ಸ್ವಾಮಿ. ನಮ್ಮೆಲ್ಲರ ಪಾಪಗಳ ಪರಿಹಾರಕರು ನೀವಾಗಿದ್ದೀರಿ ಸ್ವಾಮಿ. ನಮ್ಮ ಪಾಪಗಳಿಂದ ನಮ್ಮನ್ನು ವಿಮೋಚಿಸುವವರು ನೀವಾಗಿದ್ದೀರಿ ಸ್ವಾಮಿ. ಯೇಸುವೇ, ನಾವು ನಮ್ಮನ್ನು ಅರಿತುಕೊಳ್ಳದೆ ಹೇಗೆ ನಿನ್ನ ಆಶೀರ್ವಾದವನ್ನು ಪಡೆದುಕೊಳ್ಳಲು ಸಾಧ್ಯ ಸ್ವಾಮಿ? ನನ್ನ ಬಲಹೀನತೆಗಳನ್ನು, ನನ್ನ ಪಾಪಗಳ ಅರಿವು ನನಗಿಲ್ಲದೆ ಹೋದರೆ ಹೇಗೆ ಸ್ವಾಮಿ ನನ್ನ ಆಶೀರ್ವಾದವನ್ನು ಪಡೆದುಕೊಳ್ಳಲು ಸಾಧ್ಯ? ಯೇಸುವೆ, ಕರುಣಿಸಿರಿ ಸ್ವಾಮಿ, ನಮ್ಮನ್ನ ಪರಿವರ್ತಿಸಿರಿ ಸ್ವಾಮಿ. ಮೊದಲಿಗೆ ನಾವು ನಮ್ಮನ್ನು ಪರಿವರ್ತಿಸಿಕೊಂಡು ನಿಮ್ಮ ಕೃಪೆಗೆ ಪಾತ್ರರಾಗುವಂತೆ ಮಾಡಿರಿ ಸ್ವಾಮಿ. ಈ ದಿನ ಮಾಡುವಂತಹ ಕಾರ್ಯಗಳು, ಕೆಲಸಗಳು ಸಫಲವಾಗಲಿ ಸ್ವಾಮಿ. ಈ ನಿನ್ನ ಮಕ್ಕಳು ಈ ದಿನ ಮಾಡುವ ಎಲ್ಲ ಕಾರ್ಯಗಳು ಆಶೀರ್ವಾದ ಹೊಂದಲಿ. ಇವರ ಕುಟುಂಬಗಳು ಜೀವೋದ್ಧಾರ ಹೊಂದಲಿ. ಇವರ ಪ್ರಯಾಣಗಳು ಸುಖಕರವಾಗಲಿ. ಇವರ ಮಕ್ಕಳು, ಮೊಮ್ಮಕ್ಕಳು, ಕುಟುಂಬವು, ಬಾಳ ಸಂಗಾತಿ ಎಲ್ಲರೂ ಆಶೀರ್ವಾದವನ್ನು ಹೊಂದಲಿ. ಇವರನ್ನು ಪ್ರೀತಿಸುವವರು, ಇವರನ್ನು ದ್ವೇಷಿಸುವವರನ್ನು, ಇವರನ್ನು ತೆಗಳುವವರು, ಇವರನ್ನು ನಿರಾಕರಿಸುವವರು, ಇವರಿಗೆ ಸಹಾಯ ಮಾಡುವವರೆಲ್ಲರನ್ನು ಆಶೀರ್ವದಿಸಿರಿ. ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಅಮೇನ್, ಆಮೇನ್.